ಹಾಯ್ ಸ್ನೇಹಿತರೆ, ನಮಸ್ಕಾರ. Hope you all are doing good. ನಿಮಗೆಲ್ಲ ಗೊತ್ತಿರುವ ಹಾಗೆ ಒಂಬತ್ತನೇ ತರಗತಿ ಕನ್ನಡ ವ್ಯಾಕರಣ ಸೀರೀಸನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇವತ್ತಿನ ಎಪಿಸೋಡಲ್ಲಿ ಎಂಟನೇ ಪಾಠದ ಹಿಂದ್ಗಡೆ ಬರ್ತಕ್ಕಂಥ ವ್ಯಾಕರಣವನ್ನು ನೋಡ್ತಾ ಹೋಗೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. Without wasting the time, let us start. ಮೊದಲನೇದಾಗಿ ಪದಗಳ ಅರ್ಥಗಳನ್ನು ನೋಡ್ತಾ ಹೋಗೋಣ. ಒಂದನೇ ಪದ ಅವ್ರು ಕೊಟ್ಟಿರ್ತಕ್ಕಂಥದ್ದು ಅರಸು. ಅರಸು ಅಂದರೆ ಏನು? ಹುಡುಕು. ಇಂಗ್ಲೀಷಲ್ಲಿ ನಾವು ಸರ್ಚ್ ಅಂತ ಹೇಳ್ಬೋದು, ಸರ್ಚ್. ಓಕೆ, ಇದನ್ನು ಹೊರತುಪಡಿಸಿ ಮತ್ತೆ ಬೇರೆ ಯಾವ ಪದಗಳನ್ನು ಬಳಕೆ ಮಾಡ್ಬೋದು ಅಂದರೆ ನಾವು ಅನ್ವೇಷಿಸು ಕೂಡ ಅಂತ ಹೇಳ್ಬೋದು. Then ಸಂಶೋಧನೆ. ನೆಕ್ಸ್ಟ್ ಇದಾದ ನಂತರ ಅವಂದೇರ್. ಅವಂದೇರ್ ಅಂದರೆ ಅವರು, ದೇ, ಇಂಗ್ಲೀಷಲ್ಲಿ ದೇ ಅಂತ ಹೇಳ್ತೇವೆ. ನೆಕ್ಸ್ಟ್ ಅದುಹು ಅಂದರೆ ಸಂಶಯ ಪಡು. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಸಮಾನಾರ್ಥಕ ಅಂತ ನೋಡಿದರೆ ಸಂದೇಹ ಕೂಡ ಅನ್ನಬಹುದು. ಸಂದೇಹ ಇಂಗ್ಲೀಷಲ್ಲಿ ಡೌಟ್. ನೆಕ್ಸ್ಟ್ ಮುಂದಿನ ಪದ ಆವು. ಆವು ಅಂದರೆ ನಾವು, ವಿ. ಓಕೆ, ಇವೆಲ್ಲ ಸಿಂಪಲ್ ಎಕ್ಸ್ಪ್ಲನೇಷನ್ ಏನು ಅವಶ್ಯಕತೆ ಇಲ್ಲ. ಅದಾದ ನಂತರ ಬರ್ತಕ್ಕಂಥದ್ದು ಆಪಾದ ಮಸ್ತಕ ಪರ್ಯಂತರ, ಅಂದರೆ ಪಾದದಿಂದ ತಲೆಯವರೆಗೆ, ಏನು ಟಾಪ್ ಟು ಬಾಟಮ್ ಅಂತ ಹೇಳ್ತೀವಲ್ಲ ನಾವು, ಆ ರೀತಿಯಾಗಿ ಪಾದದಿಂದ ತಲೆಯವರೆಗೆ. ಮುಂದಿನ ಪದ ಅನುವಾಗು. ಅನುವಾಗು ಅಂದರೆ ಸಿದ್ಧನಾಗು, ರೆಡಿ, ಗೆಟ್ ರೆಡಿ. ಓಕೆ, ಸಿದ್ಧನಾಗು ಅಂತ ಅನುವಾಗು ಅಂದರೆ. ಮುಂದಿನ ಪದ ಅಪರಿಮಿತ, ವೆರಿ ಇಂಪಾರ್ಟೆಂಟ್. ಅಪರಿಮಿತ ಅಂದರೆ ಪರಿಮಿತವಿಲ್ಲದ ಅಥವಾ ಮಿತಿ ಇಲ್ಲದ. ಮಿತಿ ಇಲ್ಲದ ಅಂದರೆ ಇಂಗ್ಲೀಷಲ್ಲಿ ಇನ್ಫಿನಿಟಿ, ಅಂದರೆ ಕೌಂಟ್ ಮಾಡಲಿಕ್ಕೆ ಸಾಧ್ಯನೇ ಆಗಲಾರ್ದಕ್ಕಂಥದಕ್ಕೆ ನಾವು ಇನ್ಫಿನಿಟಿ ಅಂತೇಳಿ ಕರಿತೀವಿ. ಅಪರಿಮಿತ ಅಥವಾ ಅಸಂಖ್ಯ ಕೂಡ ಅಂತ ನೆನಪಿಟ್ಕೋಬಹುದು ನೀವು. ಅಸಂಖ್ಯ ಅಂದರೆ not able to count ಅಂತ. ನೆಕ್ಸ್ಟ್ ಪದ ಈಯದೆ. ಈಯದೆ ಅಂದರೆ ಬಿಡದೆ. ಓಕೆ, ಈಯದೆ ಅಂದರೆ ಬಿಡದೆ. ಉದ್ಧೂಳಿಸು ಅಂದರೆ ಲೇಪಿಸು. ಓಕೆ, ಒಂದು ರೀತಿಯ ಹಳಗನ್ನಡದ ಪದಗಳಿದಾವ, ಸ್ವಲ್ಪ ಸ್ವಲ್ಪ ನೆನಪು. ಬ್ರಹ್ಮ ಅಂದರೆ ಯಾರು? ಸೃಷ್ಟಿಕರ್ತ. ಓಕೆ, ಬ್ರಹ್ಮ ಅಂದರೆ ಸೃಷ್ಟಿಕರ್ತನಿಗೆ ಹೇಳ್ತೀವಿ ನಾವು. ಅವನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಾನಾರ್ಥಕ ಪದಗಳು ಇಂಪಾರ್ಟೆಂಟ್ ಆಗ್ತದೆ. ಮುಂದಿನ ಪದ ಕಾರಣಿಕ. ಕಾರಣಿಕ ಅಂದ್ರೆ ಅಸಾಧಾರಣ ಪುರುಷ. ಕಟ್ಟ ಕಟ್ವಾಂಗ, ವೆರಿ ಇಂಪಾರ್ಟೆಂಟ್. ಕಟ್ವಾಂಗ ತುದಿಯಲ್ಲಿ ತಲೆಬುರುಡೆಯುಳ್ಳ ಶಿವನ ಗದೆ. ಶಿವನ ಗದೆಯಲ್ಲಿರ್ತಕ್ಕಂಥ ಒಂದು ತಲೆಬುರುಡೆಗೆ ನಾವು ಕಟ್ವಾಂಗ ಅಂತೇಳಿ ಕರಿತೀವಿ. ಇದು ಇಂಪಾರ್ಟೆಂಟ್, ಕೇಳಬಹುದು, ನೆನಪಿಟ್ಕೊಳ್ಳಿ ಕಟ್ವಾಂಗ ಅಂದರೆ. ನೆಕ್ಸ್ಟ್ ಗಜ ಅಂದರೆ ಆನೆ, ಸಿಂಪಲ್ ಎಲಿಫೆಂಟ್. ಓಕೆ, ಬೇರೆ ಯಾವ ಹೆಸರುಗಳಿಂದ ಕರಿಬೋದು ಗಜ ಅಂತ ನೋಡಿದರೆ ಇದಕ್ಕೆ ನಾವು ಇಭ ಕೂಡ ಅನ್ಬೋದು. ನೆಕ್ಸ್ಟ್ ಪುನ್ನಾಗ ಅಥವಾ ವಶಿ ಅಂತ. ವಸಿ ಅಂದರೆ ಹೆನ್ನಾನೆ ಅಂತ ಅರ್ಥ ಬರ್ತದೆ. ಓಕೆ, ವೇತಂಡ.
ಓಕೆ, ವೇತಂಡ. ನೆಕ್ಸ್ಟ್ ಮುಂದಿನ ಪದ ಗುಹೆ ಗುಹೆ ಗುಟ್ಟು, ಗುರ್ರು ಗುರು ಎಂದು ಶಬ್ದ ಮಾಡು. ಇವಾಗ ಚಿಕ್ಕದಾಗಿರ್ತಕ್ಕಂಥ ಬೆಕ್ಕುಗಳ ಹತ್ರ ನೀವು ಈ ಸೌಂಡನ್ನು ಕೇಳ್ತಾ ಇರ್ತೀರ, ಗುರ್ರು ಗುರು ಅಂತ ಶಬ್ದ ಮಾಡ್ತಾ ಇರ್ತದಲ್ಲ, ಅದನ್ನು ನಾವು ಗುಹೆ ಗುಹೆ ಗುಟ್ಟು ಅಂತ ಹೇಳ್ಬಹುದು. ನೆಕ್ಸ್ಟ್ ಗೌತಮನ ಗೋವು ಅಂದರೆ ಬಡಕಲಾದ ಗೋವು, ಅತ್ಯಂತ ತೆಳ್ಳಗೆ ಇರ್ತಕ್ಕಂಥ ಒಂದು ಗೋವು ಅಥವಾ ಹಸುವಿಗೆ ನಾವು ಗೌತಮನ ಗೋವು ಅಂತ ಕರಿತೀವಿ. ಗಳಿಗೆ ಒಟ್ಟಲು, ಗಳಿಗೆ ಒಟ್ಟಲು ಅಂದರೆ ಗಳಿಗೆಯನ್ನು ಸೂಚಿಸುವ ಬಟ್ಟಲು ಅಂತ. ಚರಿತ್ರಮ್ ಅಂದರೆ ಕೆಲಸ, ವರ್ಕ್. ಜೋಲುವ ಅಂದರೆ ಸಡಿಲವಾಗಿರುವ, ಲೂಸನ್. ತತ್ಪರ ಅಂದರೆ ಆಸಕ್ತ, ಇಂಟ್ರೆಸ್ಟೆಡ್. ತುಂಡಲ ಅಂದರೆ ಅಕ್ಕಿ, rice. This is very important, previous ಎಕ್ಸಾಮಲ್ಲಿ ಕೂಡ ಕೇಳಿದ್ದಾರೆ, ಇದರ ನೆನಪಿಟ್ಕೋಬೇಕು ನೀವು. ತುಂಡಲ ಅಂದರೆ ಅಕ್ಕಿ. I put a star mark. Next ತೆರೆ. ತೆರೆ ಅಂದರೆ ಮುಪ್ಪಿನಿಂದಾದ ಸುಕ್ಕುಗಟ್ಟಿದ ಚರ್ಮ. ವಯಸ್ಸಾದ ಸಮಯದಲ್ಲಿ ಇರ್ತಕ್ಕಂಥ ಚರ್ಮವನ್ನು ನಾವು ತೆರೆ ಅಂತೇಳಿ ಕರಿತೀವಿ. ಎಪ್ಪತ್ತೆಂಬತ್ತು ವರ್ಷ ಆಗಿರ್ತಕ್ಕಂಥ ಅಜ್ಜ ಅಜ್ಜಂದಿರ ಚರ್ಮ ಯಾವ ರೀತಿಯಾಗಿರ್ತದೆ? ಮುದುಡಿದ ಆಕಾರದಲ್ಲಿ ಇರ್ತದೆ, ಅದನ್ನು ನಾವು ತೆರೆ ಅಂತೇಳಿ ಕರಿತೀವಿ. ತೊತ್ತುಗೊಂಡ ಅಂದರೆ ಸೇವಕನನ್ನಾಗಿ ಮಾಡಿಕೊಂಡ. ನಿಖರ ಅಂದರೆ ಸಮೂಹ. ನೆಕ್ಸ್ಟ್ ನೆರವಿ ಅಂದರೆ ಸೇರಿದ ಜನ, ಗುಂಪು, ಗುಂಪು. ನೇಲ್ವ ಅಂದರೆ ನೇತಾಡುವ. ಪರಿವಾರ ಅಂದರೆ ಸುತ್ತಮುತ್ತಲ ಜನ, ಸರೌಂಡಿಂಗ್ ಪೀಪಲ್. ಪೂರ್ವ ಅಂದರೆ ಹುಬ್ಬು, ಪೋಗಿಸು ಅಂದರೆ ಹೊಕ್ಕಿಸು. ಓಕೆ, ಹಲವಾರು ಪದಗಳಿದಾವೆ ಈ ಪಾಠದ ಹಿಂದ್ಗಡೆ, ಎಲ್ಲವೂ ಇಂಪಾರ್ಟೆಂಟ್. ನೆಕ್ಸ್ಟ್ ಪದ ಬರ್ತಕ್ಕಂಥದ್ದು ಬನ ವನ, ತತ್ಸಮ ತದ್ಭವ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಅದರ ಜೊತೆಗೆ ಭಿನ್ನಪ ವಿಜ್ಞಾಪನೆ, ಇದು ಕೂಡ ತತ್ಸಮ ತದ್ಭವ ಆಗಿರ್ತಕ್ಕಂಥದ್ದು, ಎರಡನ್ನು ನೆನಪಿಟ್ಟುಕೊಳ್ಳಿ. ಭಿನ್ನಯಿಸು ಅಂದರೆ ನಿವೇದಿಸು ಅಥವಾ ವಿಜ್ಞಾಪಿಸು. ಬೆಳು ಅಂದರೆ ಬಿಳಿ. ಬೆಂಬಳಿಗೊಂಡು, ಬೆಂಬಳಿಗೊಂಡು ಅಂದರೆ ಹಿಂಬಾಲಿಸು, ಫಾಲೋ ಮಾಡೋದು. ಬ್ರಹ್ಮೇತಿಕಾರ ಅಂದರೆ ಬ್ರಾಹ್ಮಣನನ್ನು ಕೊಂದವ, ಬ್ರಾಹ್ಮಣನನ್ನು ಕೊಂದವನಿಗೆ ನಾವು ಬ್ರಹ್ಮೇತಿಕಾರ ಅಂತೇಳಿ ಕರಿತೀವಿ. ಮರ್ತ್ಯ ಅಂದರೆ ಭೂಮಿ, ದರೆ, ವಸುದೆ. ಈ ಇದಕ್ಕಂತೂ ಹಲವಾರು ಇದಾವೆ, ಇದು ಎಕ್ಸಾಮ್ಗೆ ಇಂಪಾರ್ಟೆಂಟ್ ಕೂಡ, ನಮ್ಮ ಪ್ರೀವಿಯಸ್ ಪಾಠಗಳಲ್ಲಿ ಕೂಡ ಕವರ್ ಮಾಡಿದ್ದೀವಿ, ನೆನಪಿಟ್ಟುಕೊಳ್ಳಿ. ಭೂಮಿಗೆ ಇನ್ನೊಂದು ಪದ ಮರ್ತ್ಯ ಅಂತ ಕೂಡ ಬರ್ತದೆ. ಮಲ್ಲಳಿಗೊಂಡು ಅಂದರೆ ಗುಂಪುಗೂಡಿ, ಅಂದರೆ ಜೊತೆಗೂಡ್ಕೊಂಡು, ಎಲ್ಲರೂ ಕೂಡ್ಕೊಂಡು ಅಂತ. This is very important. What is that? S T. S T ಅಂದರೆ ಊರುಗೋಲು, ಸೂಪರ್ ಇಂಪಾರ್ಟೆಂಟ್, ಕೇಳಬಹುದು ಇದನ್ನು, ನೆನಪಿಟ್ಟುಕೊಳ್ಳಿ. ವಸುದೆ ಅಂದರೆ ಭೂಮಿ, ಗೊತ್ತಾಯಿತು. ವೇಸ್ಟಿ ಅಂದರೆ ಪಂಚೆ, this is also important. ವೇಸ್ಟಿ ಅಂದರೆ ಪಂಚೆ. ಶುಕ ಅಂದರೆ ಗಿಳಿ, ಇದನ್ನು ಕೂಡ ಒಂದು ಸರ್ತಿ ಎಸ್ ಡಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ನೆನಪಿಟ್ಟುಕೊಳ್ಳಿ. ಶುಕ ಅಂದರೆ ಗಿಳಿ. ಶಿಥಿಲಾಕ್ಷರ ಅಂತಂದರೆ ತೊದಲು ಮಾತು, ಮುಂದೆ ಬೇಕಾಗ್ತದೆ ಗ್ರಾಮರಲ್ಲಿ, ನೆನಪಿಟ್ಟುಕೊಳ್ಳಿ. ಶಿಥಿಲಾಕ್ಷರ ಪದದ ಅರ್ಥ ತೊದಲು ಮಾತು.
ಕೊನೆಯದಾಗಿ ಬರ್ತಕ್ಕಂಥ ಪದ ಹಮ್ಮೈಸು. ಹಮ್ಮೈಸು ಅಂದರೆ ಮೈಮರೆ, ಮೂರ್ಛೆ ಹೋಗು. ಓಕೆ, ಮೈಮರೆ, ಮೈಮರೆ ಯಾವ ಒಂದು ಸಮಾಸಕ್ಕೆ ಉದಾಹರಣೆ ಆಗ್ತದೆ ಹೇಳಿ ನೋಡೋಣ. ಇದು ಮೈಮರೆ, ಮೈಯನ್ನು ಪ್ಲಸ್ ಮರೆ. Let me know in the comment section, ಮೈಮರೆ. Okay, ಇದಾದ ನಂತರ ಇವಾಗ ಗ್ರಾಮರ್ ನೋಡ್ತಾ ಹೋಗೋಣ. ಈ ಒಂದು ಪಾಠದ ಹಿಂದ್ಗಡೆ ನಮಗೆ ಅವರು ವಿದ್ಯಾರ್ಥಕ ಕ್ರಿಯಾಪದಗಳು ಹಾಗೆ ನಿಷೇಧಾರ್ಥಕ ಕ್ರಿಯಾಪದಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಅದರ ಬಗ್ಗೆ ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕೆಲವೊಂದಿಷ್ಟು ಎಕ್ಸಾಂಪಲ್ಸ್ ಕೊಟ್ಟಾರ, ನೋಡೋಣ ಏನಂತ. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ, ಅವರು ಪಾಠವನ್ನು ಓದಲಿ, ಭೀಮನಿಗೆ ಜಯವಾಗಲಿ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ವಾಕ್ಯದಲ್ಲಿ ಮಾಡಲಿ, ಓದಲಿ, ಆಗಲಿ, ಫಸ್ಟ್ ಆಫ್ ಆಲ್ ಇವು ಕ್ರಿಯಾಪದಗಳು. ಓಕೆ, ಕೆಲವೊಂದಿಷ್ಟು ಆ್ಯಕ್ಷನ್ ಆಗಿರೋ ಕಾರಣಕ್ಕೋಸ್ಕರ ಕ್ರಿಯಾಪದ ಅಂತೇಳಿ ಕರಿತೀವಿ. That is clear. Next, ಈ ಪದಗಳಿಗೆ ತನ್ನದೇ ಆದ ಆಗಿರ್ತಕ್ಕಂಥ ಒಂದು ವಿಶೇಷತೆ ಅದ. ಫಾರ್ ಎಕ್ಸಾಂಪಲ್, ಮಾಡಲಿ ಅನ್ನೋದೇನಾಗ್ತದೆ, ಇದು ಒಂದು ನಮಗೆ ಹಾರೈಕೆಯಾಗಿ ಕಂಡುಬರ್ತದೆ. ಅದೇ ರೀತಿಯಾಗಿ ಓದಲಿ ಅನ್ನೋದು ಸಮ್ಮತಿಯಾಗಿ ಕಂಡುಬರ್ತದೆ, ಅಥವಾ ಆಗಲಿ ಅಂತಕ್ಕಂಥದ್ದು ಆಶೀರ್ವಾದ ಆಗಿ ಕಂಡುಬರ್ತದೆ. ಈ ರೀತಿಯಾಗಿ ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ, ಸಮ್ಮತಿ ಇತ್ಯಾದಿ ವಿಧಿಗಳನ್ನು ಹೊಂದಿರುವ ಕ್ರಿಯಾಪದಗಳಿಗೆ ವಿದ್ಯಾರ್ಥಕ ಕ್ರಿಯಾಪದಗಳು ಅಂತೇಳಿ ಕರೀತಾರೆ. ಎಕ್ಸಾಮ್ಗೆ ತುಂಬ ಇಂಪಾರ್ಟೆಂಟ್. ಒಂದು ವಾಕ್ಯವನ್ನು ಕೊಟ್ಟು ಕೆಳಗಿನವುದು ಯಾವ ಥರನಾಗಿರ್ತಕ್ಕಂಥ ಕ್ರಿಯಾಪದ ಅಂತ ಕೇಳ್ತಾರೆ. ನಿಷೇಧಾರ್ಥಕನು, ವಿದ್ಯಾರ್ಥಕನು, ಸಂಭವನಾರ್ಥಕನು, ಆ ರೀತಿಯಾಗಿ. ಸೊ ನಿಮಗೆ ವಿದ್ಯಾರ್ಥಕ ಅನ್ನೋದು ಗೊತ್ತಾಗಬೇಕಾಗಿತ್ತಂದರೆ ಆ ವಾಕ್ಯದಲ್ಲಿ ಈ ಎಲ್ಲವೂ ಇರಬೇಕು. ಯಾವುದಾದ್ರೂ ಒಂದು ಆಶೀರ್ವಾದ ಆದರೂ ಕಂಡುಬರಬೇಕು, ಅಪ್ಪಣೆ ಆದರೂ ಕಂಡುಬರಬೇಕು, ಆಜ್ಞೆ, ಸಮ್ಮತಿ, ಹಾರೈಕೆ ಯಾವುದಾದ್ರೂ ಒಂದಿತ್ತಂದರೆ ಅದಕ್ಕೆ ನಾವು ವಿದ್ಯಾರ್ಥಕ ಅಂತೇಳಿ ಕರಿತೀವಿ. ಓಕೆ, ಕ್ಲಿಯರ್ ಆಗ್ತಾ ಇದೆಯಲ್ಲ? ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ಓಕೆ, ಸೊ ಯಾರೋ ಒಬ್ಬರು ಭಿಕ್ಷುಕರಿಗೆ ನೀವು ದಾನವನ್ನು ಮಾಡಿದಾಗ ಅವ್ರು ಏನಂತಾರೆ ನಿಮಗೆ? ದೇವರು ನಿಮಗೆ ಒಳ್ಳೆಯದು ಮಾಡಲಿ, ಹಾರೈಸ್ತಾರೆ, ನಮಗೂ ಒಳ್ಳೆಯದಾಗಲಿ, ಇನ್ನೂ ಜಾಸ್ತಿ ಮಟ್ಟಕ್ಕೆ ನಾವು ಬೆಳೀಲಿ ಅಂತ ಹೇಳಿ ಅದು ಹಾರೈಕೆ. ಸೊ ಮಾಡಲಿ ಅನ್ನೋದು ಹಾರೈಕೆ. ನೆಕ್ಸ್ಟ್, ಅವರು ಪಾಠವನ್ನು ಓದಲಿ, ಇದನ್ನು ಅವ್ರು ಏನಂತ ಹೇಳ್ತಾರೆ? ಸಮ್ಮತಿ ಅಂತ ಹೇಳ್ತಾರೆ. ಯಾವ ರೀತಿ ಸಮ್ಮತಿ? ಫಾರ್ ಎಕ್ಸಾಂಪಲ್, ಇವಾಗ ನೀವು ನೈನ್ತ್ ಸ್ಟ್ಯಾಂಡರ್ಡ್ ಇದ್ದೀರಾ ಅಂತ ಅಂದ್ಕೊಳ್ಳಿ, ಒಂಬತ್ತನೇ ತರಗತಿ ಗ್ರಾಮರ್ ಅಧ್ಯಯನ ಮಾಡ್ತಾ ಇದ್ದೀವಿ. Consider your in ninth standard at in a school. ನೀವು ನಿಮ್ಮ ಟೀಚರ್ ಕೇಳ್ತಾರೆ, ಸರ್ ನಾನು ಈ ಪಾಠವನ್ನು ಓದಲಿ. ಅವ್ರೇನು ಮಾಡ್ತಾರೆ ಅವಾಗ? ಹಾಂ ಆಯ್ತಪ್ಪ ಓದು. ಸೊ ಏನಾಗುತ್ತೆ, ಅದು ಸಮ್ಮತಿ ಆಗ್ತದೆ, ಹಾರೈಕೆ ಅನ್ನಲ್ಲ ಅದನ್ನು. ಸರ್ ನಾನು ಪಾಠವನ್ನು ಓದಲಿ ಅಂತ ಕೇಳಿದಾಗ ಅವರು ಆಯ್ತಪ್ಪ ನೀನು ಓದು ಅಂತ ಹೇಳಿದರೆ ಅದು ಸಮ್ಮತಿ ಆಗುತ್ತೆ, ಹಾರೈಕೆ ಆಗುವುದಿಲ್ಲ. ಓಕೆ, ಸೊ ಓದಲಿ ಎಂಬುದು ಸಮ್ಮತಿ. ನೆಕ್ಸ್ಟ್, ಆಗಲಿ ಎಂಬುದು ಆಶೀರ್ವಾದ. ಭೀಮನಿಗೆ ಜಯವಾಗಲಿ. ಓಕೆ, ಆಶೀರ್ವಾದ ಮಾಡ್ತಾ ಇದ್ದಾರೆ ಜಯವಾಗಲಿ ಅಂತ. ಓಕೆ, ಮದುವೆಯಾದ ಸಂದರ್ಭದಲ್ಲಿ ಹಿರಿಯರು ಏನಂತ ಆಶೀರ್ವಾದ ಮಾಡ್ತಾರೆ? ಬೇಗ ಎರಡು ಗಂಡ ಮಕ್ಕಳನ್ನು ಹೆತ್ತು ಬಿಡು. ಏನದು? ಆಶೀರ್ವಾದ.
ಓಕೆ, ಸೊ ಕೊಟ್ಟಿರ್ತಕ್ಕಂಥ ಪದವನ್ನು ಈ ರೀತಿ ಸೆಗ್ರಿಗೇಟ್ ಮಾಡ್ಕೊಂಡು ನೋಡ್ಕೋಬೇಕು. ಆ ಕೊಟ್ಟಿರ್ತಕ್ಕಂಥ ವಾಕ್ಯದಲ್ಲಿ ಇದೇನಾದರೂ ಇದೆಯಾ ಗಮನಿಸಬೇಕು. ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ. ವಾಕ್ಯದಲ್ಲಿ ಯಾವುದಾದ್ರೂ ಒಂದು ಈ ಥರನಾಗಿರ್ತಕ್ಕಂಥದ್ದು ಕಂಡು ಬರ್ತಾ ಇತ್ತಂದರೆ ಅದಕ್ಕೆ ನಾವು ವಿದ್ಯಾರ್ಥಕ ಅಂತೇಳಿ ಕರಿತೀವಿ. ಓಕೆ, ನೆಕ್ಸ್ಟ್ ಅವ್ರು ಕೊಟ್ಟಿರ್ತಕ್ಕಂಥದ್ದು ನಮಗೆ ನಿಷೇಧಾರ್ಥಕ ಪದಗಳ ಬಗ್ಗೆ. ನಿಷೇಧಾರ್ಥಕ ಪದವನ್ನು ಯಾವ ರೀತಿ ಅರ್ಥ ಮಾಡ್ಕೋಬೇಕು? ಇಲ್ಲೊಂದು ರೋಡ್ ಅದ ಅಂದ್ಕೊಳ್ಳಿ ನೀವು. ಓಕೆ, ಸೊ ವೆಹಿಕಲ್ ಎಲ್ಲ ಹಿಂಗೆ ಹೋಗ್ತಾ ಇರ್ತದೆ, ಒನ್ ವೇ ಇದು, ಒನ್ ವೇ. ಓಕೆ, ಸೊ ಇಲ್ಲೊಂದು ಬೋರ್ಡ್ ಹಾಕಿರ್ತಾರೆ, ಅಲ್ಲೇನಂತ ನಿಷೇಧಿಸಲಾಗಿದೆ ಅಂದರೆ ಅಪೋಸಿಟ್ ಡೈರೆಕ್ಷನ್ ಈ ಕಡೆಯಿಂದ ಯಾರೂ ಬರಬಾರದು, ನಿಷೇಧ. ಅದನ್ನೇ ನಾವಿಲ್ಲಿ ನೋಡೋಣ ಯಾವ ರೀತಿ ಅಂತ. ಕೆಲವೊಂದಿಷ್ಟು ವಾಕ್ಯ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಕೃಷ್ಣನು ಹಣ್ಣನ್ನು ತಿನ್ನನು, ಕಮಲೆಯು ಆಟಕ್ಕೆ ಬಾರಳು. ಬಾರನು, ತಿನ್ನನು, ಹೋಗನು, ಮಾಡನು, ನಿಲ್ಲನು. ಸೊ ಎಲ್ಲದರಾಗೂ ನೆಗೆಟಿವಿಟಿನೇ ಎದ್ದು ಕಾಣ್ತಾ ಇದೆ. ಯಾವುದು ಕಾಣ್ತಾ ಇದೆ? ನೆಗೆಟಿವಿಟಿ. ಓಕೆ, ಅಂಥ ಒಂದು ಪರಿಸ್ಥಿತಿ ಇತ್ತಂದರೆ ಅದಕ್ಕೆ ನಾವು ನಿಷೇಧಾರ್ಥಕ. ಕೃಷ್ಣನು ಹಣ್ಣನ್ನು ತಿನ್ನನು ಅಂದರೆ ಏನು? ತಿನ್ನುವುದಿಲ್ಲ ಅಂತ ಅರ್ಥ. ಸಪೋಸ್ ಕೃಷ್ಣನು ಹಣ್ಣನ್ನು ತಿಂದನು ಅಂದರೆ ನಿಷೇಧಾರ್ಥಕ ಆಗ್ತಾ ಇರಲಿಲ್ಲ ಅದು. ನಿಷೇಧ ಅಂದರೆ ಏನು? ತಿನ್ನುವುದಿಲ್ಲ ಅಂದರೆ ಮಾಡಂಗಿಲ್ಲ ಅಂತ, ಅಪೋಸಿಟ್ ಅಂತ. ಕಮಲೆಯು ಆಟಕ್ಕೆ ಬಾರಳು, ಬಂದಿದ್ದರೆ ಅದು ನಿಷೇಧಾರ್ಥಕ ಆಗ್ತಾ ಇರಲಿಲ್ಲ, ಬರ್ತಾ ಇಲ್ಲ ಅಂದರೆ ಅದು ನಿಷೇಧಾರ್ಥಕ. ಕಮಲೆಯು ಆಟಕ್ಕೆ ಬಾರಳು. ರಾಮನು ಶಾಲೆಗೆ ಹೋಗನು, ಹೋಗನು ಅಂದರೆ ಏನು? ಹೋಗುವುದಿಲ್ಲ, ನೆಗೆಟಿವ್, ಸೊ ನಿಷೇಧಾರ್ಥಕ. ಇನ್ನೊಂದು ಎಕ್ಸಾಂಪಲ್, ನನ್ನ ಪೆನ್ ನನಗೆ ಸಿಗಲಿಲ್ಲ. ಸಿಗಲಿಲ್ಲ ನೆಗೆಟಿವ್. ಸಪೋಸ್ ನನ್ನ ಪೆನ್ ನನಗೆ ಸಿಕ್ಕಿತು ಅಂತಂದರೆ ನೆಗೆಟಿವಿಟಿ ಬರ್ತಾ ಇರಲಿಲ್ಲ ಅಥವಾ ನಿಷೇಧಾರ್ಥಕ ಅಂತ ಇರಲಿಲ್ಲ. ಸಿಗಲಿಲ್ಲ, ಅದಕ್ಕೋಸ್ಕರ ನೆಗೆಟಿವ್, ನಿಷೇಧಾರ್ಥಕ. ಸೊ ಎರಡು ಇಂಪಾರ್ಟೆಂಟ್ ಆಗ್ತದೆ, ಒಂದು ವಿದ್ಯಾರ್ಥಕ, ಇನ್ನೊಂದು ನಿಷೇಧಾರ್ಥಕ. ವಿದ್ಯಾರ್ಥಕ ಅಂದ ಬಂದಾಗ ಹಾರೈಕೆ ಆಗಿರೋದು, ಸಮ್ಮತಿ ಆಗಿರಬಹುದು, ಈ ಥರನಾಗಿರ್ತಕ್ಕಂಥದ್ದು ಕಂಡು ಬರ್ತದೆ. ನಿಷೇಧಾರ್ಥಕ ಅಂದಾಗ ನೆಗೆಟಿವಿಟಿ, ಮಾಡುವುದಿಲ್ಲ, ಹೋಗುವುದಿಲ್ಲ, ತಿನ್ನುವುದಿಲ್ಲ, ಬರುವುದಿಲ್ಲ, ಎಲ್ಲ ಇಲ್ಲ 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 ಅಂತ ಅರ್ಥ ಬರ್ತಿರಬೇಕು. ಅಂಥವಿತ್ತಂದರೆ ಅದಕ್ಕೆ ನಾವು ನಿಷೇಧಾರ್ಥಕ ಅಂತೇಳಿ ಕರಿತೀವಿ. ಅದನ್ನೇ ಮೆನ್ಷನ್ ಮಾಡಿದ್ದಾರೆ ನೋಡಿ ಇಲ್ಲಿ. ಕ್ರಿಯೆ ನಡೆಯುವುದಿಲ್ಲ ಎಂಬ ಅರ್ಥವನ್ನು ಸೂಚಿಸುವ ಕ್ರಿಯಾಪದಗಳೇ ನಿಷೇಧಾರ್ಥಕ ಕ್ರಿಯಾಪದಗಳು. ಕ್ರಿಯೆ ಆಗಿಲ್ಲ ಅಂತ ತೋರಿಸ್ತಾ ಇರಬೇಕು ಅಲ್ಲಿ, ಅಂಥದ್ದಿತ್ತಂದರೆ ನಾವು ಅದಕ್ಕೆ ನಿಷೇಧಾರ್ಥಕ ಅಂತೇಳಿ ಕರಿತೀವಿ. ಅದಾದ ನಂತರ ಮತ್ತೊಂದಿಷ್ಟು ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಸೊ ಇಷ್ಟೊತ್ತೇನು ಅಧ್ಯಯನ ಮಾಡಿದ್ದೀವಿ, ವಿದ್ಯಾರ್ಥಕ ಗೊತ್ತಾಯಿತು, ನಿಷೇಧಾರ್ಥಕ ಗೊತ್ತಾಯಿತು. ಕೊನೆಯದಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಇನ್ನೊಂದು ಕಾನ್ಸೆಪ್ಟ್ ಸಂಭವನಾರ್ಥಕ. ಸಂಭವನಾರ್ಥಕ ಅಂದರೆ ಏನು? ಪಾಸಿಬಿಲಿಟಿ ಅಂತ ನೆನಪಿಟ್ಕೊಳ್ಳಿ ನೀವು. ಪಾಸಿಬಿಲಿಟಿ, ಚಾನ್ಸಸ್, ಆಗಬಹುದು, ಆಗದೇ ಇರಬಹುದು. ಎಕ್ಸಾಂಪಲ್ ನೋಡಿ, ಅವರು ನಾಳೆ ಬಂದಾರು, ಚೆಂಡು ಮೇಲಕ್ಕೆ ಹೋದೀತು. ಅವರು ನಾಳೆ ಬರಬಹುದು, ಬರಬಹುದು ಅಥವಾ ಬರದೇನೆ ಇರಬಹುದು. ಚೆಂಡು ಮೇಲಕ್ಕೆ ಹೋದೀತು, ಹೋಗ್ಬೋದು ಅಥವಾ ಹೋಗದೇನೆ ಇರಬಹುದು. ಓಕೆ, ಸೊ ಈ ವಾಕ್ಯಗಳಲ್ಲಿರುವ ಬಂದಾರು, ಹೋದೀತು ಎಂಬ ಕ್ರಿಯಾಪದಗಳು ಸಂಶಯ ಅಥವಾ ಊಹೆಯನ್ನು ಸೂಚಿಸುತ್ತವೆ. ಸೊ ಈ ರೀತಿ ಸಂಶಯಾತ್ಮಕವಾಗಿತ್ತಂದರೆ ಅದನ್ನು ನಾವು ಸಂಭವನಾರ್ಥಕ ಅಂತೇಳಿ ಕರಿತೀವಿ. ಅಂದರೆ ಹೆಸರಲ್ಲೇ ಇದೆ ಸಂಭವನೆ, ಪಾಸಿಬಿಲಿಟಿ.
ಆಗಬಹುದು, ಆಗದೇ ಇರಬಹುದು. ಓಕೆ, ಸೊ ಟೋಟಲಾಗಿ ಎಷ್ಟು ಕಾನ್ಸೆಪ್ಟ್ ಕಲ್ತೀವಿ? ಮೂರು. ಒಂದು ವಿದ್ಯಾರ್ಥಕ ಅಂದರೆ ಹಾರೈಕೆ ಅಥವಾ ಈ ಸಮ್ಮತಿ ಬರ್ತಕ್ಕಂಥದ್ದು, ನಿಷೇಧಾರ್ಥಕ ಅಂದರೆ ನೆಗೆಟಿವಿಟಿ, ಸಂಭವನಾರ್ಥಕ ಅಂದರೆ ಪಾಸಿಬಿಲಿಟಿ. ಇವುಗಳ ಮೇಲೆ ಪ್ರಶ್ನೆ ಬರ್ತಾ ಇರ್ತದೆ, ಸೊ ನೆನಪಿಟ್ಕೋಬೇಕು ನೀವು ಈ ಎಲ್ಲವನ್ನು. ನೆಕ್ಸ್ಟ್ ಕಾನ್ಸೆಪ್ಟ್ ಈ ಪಾಠದ ಹಿಂದ್ಗಡೆ ಬರ್ತಕ್ಕಂಥದ್ದು ರಗಳೆ, ವೆರಿ ಇಂಪಾರ್ಟೆಂಟ್. ರಗಳೆ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ರಗಳೆ ಅಂತಕ್ಕಂಥ ಪದ ಯಾವ ರೀತಿ ಹುಟ್ಕೋತಪ್ಪ ಅಂತ ನೋಡಿದರೆ ರಗಠ ಎಂಬ ಸಂಸ್ಕೃತ ಪದದಿಂದ ಹುಟ್ಟಿರ್ತಕ್ಕಂಥದ್ದು. ಓಕೆ, ರಗಳೆ ಎಂಬುದು ರಗಟ ಎಂಬ ಸಂಸ್ಕೃತ ಪದದ ತದ್ಭವ ರೂಪವಾಗಿದೆ. ನೆಕ್ಸ್ಟ್ ನಮ್ಮ ರಗಳೆಯಲ್ಲಿ ಎಷ್ಟು ವಿಧಗಳನ್ನು ನೋಡ್ತೀವಿ ಅಂದರೆ ಪ್ರಮುಖವಾಗಿ ಮೂರು ವಿಧಗಳನ್ನು ನೋಡ್ತೀವಿ: ಉತ್ಸಾಹ, ಮಂದಾನೀಲ, ಲಲಿತ. ಎಕ್ಸಾಮಲ್ಲಿ ಕೇಳ್ಬೋದು ಎಷ್ಟು ವಿಧಗಳು ರಗಳೆಯಲ್ಲಿ ಅಂತ. ಮೂರು ವಿಧಗಳು ಯಾವುದಂತ ಗೊತ್ತಾಯ್ತಲ್ಲ, ಉತ್ಸಾಹ, ಮಂದಾನೀಲ, ಲಲಿತ. ನೆಕ್ಸ್ಟ್ ರಗಳೆಯ ಒಂದು ಪ್ರಮುಖ ಲಕ್ಷಣ ಏನಪ್ಪ ಅಂದರೆ ಈ ರಗಳೆಯಲ್ಲಿ ಇಂತಿಷ್ಟೇ ಸಾಲುಗಳು ಇರಬೇಕೆಂಬ ನಿಯಮವಿರೋದಿಲ್ಲ. ಹತ್ತು ಸಾಲುಗಳು ಇರ್ಬೋದು, ಇಪ್ಪತ್ತಿರ್ಬೋದು, ಮೂವತ್ತಿರ್ಬೋದು, ನೂರಿರ್ಬೋದು, ಸಾವಿರ ಇರ್ಬೋದು. ಸೊ ಇಂತಿಷ್ಟೇ ಸಾಲುಗಳು ಇರಬೇಕೆಂಬ ಒಂದು ಕಡಾಖಂಡಿತ ನಿಯಮ ಇಲ್ಲ, ಎಷ್ಟು ಬೇಕಾದರೂ ಇರಬಹುದು. ನೆಕ್ಸ್ಟ್ ಪಾಯಿಂಟ್, ಒಂದೇದು ಗೊತ್ತಾಯಿತು, ಎಷ್ಟು ಬೇಕಾದರೂ ಸಾಲುಗಳು ಇರಬಹುದು ಅಂತ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗ್ತದೆ, ಏನಂತ ನೋಡಿದರೆ ಎಲ್ಲ ಸಾಲುಗಳು ಸಮಾನವಾದ ಮಾತ್ರಾಗಣದಿಂದ ಕೂಡಿರುತ್ತವೆ. ಎರಡೆರಡು ಸಾಲುಗಳಲ್ಲಿ ಪ್ರಾಸ ಬರುತ್ತದೆ. ಏನು ಸರ್ ಏನು ಹೇಳ್ತಾ ಇದ್ದೀರಾ ಇದು? Let me show you. So ಈ ಒಂದು ಸಾಲುಗಳು, for example let me take little up, ಇಲ್ಲಿದೆ, ಇದು ಒಂದನೇ ಸಾಲು, ಇದು ಎರಡನೇ ಸಾಲು, ಇದು ಮೂರನೇ ಸಾಲು. ಓಕೆ, ಸೊ ಎಷ್ಟು ಬೇಕಾದರೂ ಇರ್ಬೋದು, ಅದು ನಿಮ್ಗೆ ಗೊತ್ತಾಯಿತು. ಪ್ರತಿಯೊಂದು ಸಾಲದಲ್ಲಿ ಎಲ್ಲ ಮಾತ್ರಾಗಣಗಳು ಸೇಮ್ ಇರ್ತವೆ ಅಂತ ಹೇಳಿದ್ದಾರೆ. ಮೂರು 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 ಅಂದರೆ ಮೂರು ಆರು ಒಂಬತ್ತು ಹನ್ನೆರಡು ಸೇಮ್ ಇದೆ, ಮೂರು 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 ಸೇಮ್ ಇದೆ, ಮೂರು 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 ಸೇಮ್ ಇದೆ. ಸೊ ಈ ರೀತಿಯಾಗಿ ಮಾತ್ರಾಗಣಗಳಿಂದ ಕೂಡಿರ್ತಕ್ಕಂಥದ್ದು ಎಲ್ಲದರ ಕೌಂಟ್ ಸೇಮ್ ಇರ್ತದೆ. ಟ್ವೆಲ್ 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 ಅದರ ಎಲ್ಲದರಲ್ಲಿ ಉತ್ಸಾಹದಲ್ಲಿ ಮೂರರಿಂದ ಕೂಡಿರ್ತಕ್ಕಂಥದ್ದು ಇರ್ತದೆ. ನೆಕ್ಸ್ಟ್ ಮಂದಾನಿಲ ಅಂತ ಹೋದರೆ ನಾಲ್ಕು ಬರ್ತದೆ, ಲಲಿತ ಅಂತ ಬಂದರೆ ಐದು ಬರ್ತದೆ. I will show you how it works, but for time being you just remember ಎಲ್ಲ ಸಾಲುಗಳಲ್ಲಿ ಸಮನಾಗಿರ್ತಕ್ಕಂಥ ಮಾತ್ರಾಗಣ ಇರ್ತದೆ ಅನ್ನೋ ಪಾಯಿಂಟ್ ಕ್ಲಿಯರ್ ಆಗಿರಬೇಕು. ನೆಕ್ಸ್ಟ್ ಇನ್ನೊಂದು ಕೊಟ್ಟಿದ್ದಾರೆ, ಎರಡೆರಡು ಸಾಲುಗಳಲ್ಲಿ ಪ್ರಾಸವಿರುತ್ತದೆ. ಪ್ರಾಸ ಪ್ರಾಸ ಆದಿಯಲ್ಲಾದರೂ ಇರಬಹುದು, ಅಂತ್ಯದಲ್ಲಾದರೂ ಇರಬಹುದು. ಓಕೆ, ಅಂದರೆ ಆರಂಭದಲ್ಲಾದರೂ ಇರಬಹುದು, ಅದು ಆದಿಪ್ರಾಸ, ಅಥವಾ ಅಂತ್ಯದಲ್ಲಾದರೂ ಇರಬಹುದು, that is ಅಂತ್ಯಪ್ರಾಸ. ಸೊ ಏನು ಸರ್ ಅಂತ್ಯಪ್ರಾಸ ಆದಿಪ್ರಾಸ? ನೋಡಿ ಇಲ್ಲಿ ಳಲ್ಲಿ ಳಲ್ಲಿ ಎರಡು ಸಾಲುಗಳಲ್ಲಿ ಏನು ಕಂಡು ಬರ್ತಾ ಇದೆ ನಮಗೆ? ಕೊನೆಗೆ ಳಲ್ಲಿ ಕಂಡು ಬರ್ತಾ ಇದೆ. ಸೊ ಇದು ರೀ ಇದು ಒಂದು ರೀತಿಯಾಗಿರ್ತಕ್ಕಂಥ ಪ್ರಾಸ. ಅವ್ರು ಹೇಳಿರೋ ಹಾಗೆ ಎರಡು ಸಾಲುಗಳಿಗೆ ಮಾತ್ರ ಇದೆ. ಮೂರನೇ ಸಾಲದಲ್ಲಿ ಏನಿದೆ? ಪಾಡಿ. ಸೊ ನಮ್ಮ ಊಹೆ ಅಥವಾ ನಮ್ಮ ಒಂದು ಥಿಂಕಿಂಗ್ ಏನಿದೆ ಸರಿಯಾಗಿ ಹೋಗ್ತಾ ಇದೆ. ನೆಕ್ಸ್ಟ್ ನೋಡೋಣ, ಇದು ಮೂರನೇ ಸಾಲು, ಇದು ನಾಲ್ಕನೇ ಸಾಲು. ಸೊ ಅಲ್ಲೇನಾದರೂ ಒಂದು ಪ್ರಾಸಪದ ಕಾಣ್ತಾ ಇದೆಯಾ? ಎಸ್, ಪಾಡಿ ಕೂಡಿ, ಡಿ ಡಿ. ಓಕೆ, ಸೊ ಇಲ್ಲಿ ಏನಾಗ್ತಾ ಇದೆ? ಇಲ್ಲಿಯೂ ಕೂಡ ಅಂತ್ಯಪ್ರಾಸನೇ ಕಂಡು ಬರ್ತಾ ಇದೆ. ಮೊದಲ ಒಂದು ಇದರಲ್ಲಿಯೂ ಕೂಡ ನಮಗೆ ಅಂತ್ಯಪ್ರಾಸ ಕಂಡಿತ್ತು. ಸೊ ಕೊನೆಯ ಎರಡು ಸಾಲುಗಳಲ್ಲಿಯೂ ಕೂಡ ಅಂತ್ಯಪ್ರಾಸ ಕಂಡು ಬರುತ್ತದೆ. ಸೊ ರಗಳೆ ಅಂದ ತಕ್ಷಣ ಏನೇನು ಗೊತ್ತಾಯಿತು ನಿಮಗೆ? ಒಂದನೇದಾಗಿ ಇಂತಿಷ್ಟೇ ಸಾಲುಗಳು ಇರಬೇಕನ್ನೋದಿಲ್ಲ ಅಂತ ಗೊತ್ತಾಯಿತು. ಎರಡನೇದಾಗಿ ಮಾತ್ರಾಗಣಗಳ ಸಂಖ್ಯೆ ಸೇಮ್ ಇರ್ತದೆ ಅಂತ ಗೊತ್ತಾಯಿತು. ಮೂರನೇದಾಗಿ ಆದಿ ಅಥವಾ ಅಂತ್ಯಪ್ರಾಸ ಇರ್ತದೆ ಅಂತ ಗೊತ್ತಾಯಿತು. ಸೊ ಇವು ಮೂರು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ರಗಳೆ ಅಂತ ಬಂದಾಗ. ಎಷ್ಟು ವಿಧಗಳು ಅಂತೂ ಕೂಡ ಗೊತ್ತಾಯ್ತು ನಿಮಗೆ. ಉತ್ಸಾಹ, ಮಂದಾನೀಲ, ಲಲಿತ. ಸೊ ಅದರಲ್ಲಿ ಮೂರು ಇರ್ತಾವೆ, ಮೂರು ಮಾತ್ರೆ ಇರ್ತದೆ. ಇಲ್ಲಿ ನಾಲ್ಕು ಮಾತ್ರೆ, ಇಲ್ಲಿ ಐದು ಮಾತ್ರೆ. ಓಕೆ, ಸೊ ಹೆಡ್ಡಿಂಗ್ is ಉತ್ಸಾಹ ರಗಳೆ. ಸೊ ಹೋಪ್ ನಿಮಗೆ ಲಘು ಮತ್ತು ಗುರು ಯಾವ ರೀತಿಯಾಗಿ ಹಾಕಲಿಕ್ಕೆ ಬರ್ತದೆ, ಅಂದರೆ ಪ್ರಸ್ತಾರವನ್ನು ಹಾಕಲಿಕ್ಕೆ ಬರ್ತದೆ ಅಂತ ಅನ್ಕೊತೀನಿ. ಸೊ ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ಮತ್ತೆ ಒಂದು ಅದರ ಮೇಲೆ ಡೀಟೇಲ್ ಆಗಿ ವಿಡಿಯೋನ ಮಾಡಿಕೊಡ್ತೀನಿ. But for time being just understand. ಉತ್ಸಾಹ ಉತ್ಸಾಹ ರಗಳೆ ಅಂತ ನೋಡಿದರೆ ಇದನ್ನು ಬಿಡಿಸಿ ಬರಬೇಕಂತ ಸಮಯದಲ್ಲಿ ಮಾತ್ರೆಗಳು ಸೇಮ್ ಇರ್ತಾವೆ. ಕುಳ್ಳಿರುವ ಅಂತಕ್ಕಂಥದ್ದನ್ನು ಗಮನಿಸಿದಾಗ ಪ್ರಸ್ತಾರ ಹಾಕಿದಾಗ ಮೂರು ಮಾತ್ರೆಗಳು, ಪೋಗುದಲ್ಲಿ ಮೂರು ಮಾತ್ರೆಗಳು, ಅಥವಾ ಳಂಗದಲ್ಲಿ ಮೂರು ಮಾತ್ರೆ, ಅಳಲ್ಲಿಯಲ್ಲಿ ಮೂರು ಮಾತ್ರೆ. ಫಾರ್ ಎಕ್ಸಾಂಪಲ್ ನಿಮಗೆ ಅಳಲ್ಲಿ ಅಂತಕ್ಕಂಥದ್ದು ಒಂದೇ ಬಿಡಿಸಿ ಹೇಳಬೇಕಾಗಿತ್ತು ಅಂದರೆ ಯಾವಾಗಲೂ ಮುಂದಿನ ಪದ ಒತ್ತಕ್ಷರ ಆಗಿತ್ತು ಅಂದರೆ ಅದರ ಹಿಂದಿನ ಪದ ಏನಾಗ್ತದೆ, ಲಘು ಇದ್ದರೂ ಕೂಡ ಅದು ನಮಗೆ ಗುರು ಆಗ್ತದೆ. ಸೊ ಇದು ಒತ್ತಕ್ಷರ. ಸೊ ಅದಕ್ಕೋಸ್ಕರ ನಾವು ಇದನ್ನು ಲಘು ಹಾಕೋಕ್ಕಾಗಲ್ಲ, ಅಲ್ಲಿ ಏನು ಹಾಕಬೇಕು, ಗುರುವನ್ನೇ ಹಾಕಬೇಕು. ಓಕೆ, ನೆಕ್ಸ್ಟ್ ಈ ಸಾಲ ನೋಡ್ರಿ, ತಳಿರ ಕಾವನಂಗಳಲ್ಲಿ ಇಲ್ಲೂ ಕೂಡ ಮೂರು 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 ಬಿಡಿಸಿ ಬರೆದಾಗ ಅಥವಾ ಪ್ರಸ್ತಾರ ಹಾಕಿದಾಗ ಸೇಮ್ ಮಾತ್ರೆಗಳ ಕಂಡು ಬಂದಿದ್ದಾವೆ. ಸೊ ಉತ್ಸಾಹದಲ್ಲಿ ನಿಮ್ಗೆ ನೆನಪಿಟ್ಟಬೇಕಾಗಿರ್ತಕ್ಕಂಥ ಮಾಹಿತಿ ಮೂರು ಮಾತ್ರೆಯ ಗಣಗಳಿರ್ತಾವ. ನೆಕ್ಸ್ಟ್ ಇದಾದ ನಂತರ ಬರ್ತಕ್ಕಂಥದ್ದು ಮಂದಾನೀಲ ರಗಳೆ. ಓಕೆ, ಮಂದಾನೀಲ. ಸೊ ಇಲ್ಲಿ ಎಷ್ಟು ಕಂಡು ಬರ್ತದೆ ಅಂತ ಹೇಳಿದೆ, ನಾಲ್ಕು ಮಾತ್ರೆಯ ಗಣಗಳು. ಸೊ ನೋಡ್ತಾ ಇದ್ದೀರಾ, ನಾಲ್ಕು ನಾಲ್ಕು ನಾಲ್ಕೇ ಕಂಡು ಬರ್ತಾ ಇದೆ ಎಲ್ಲ ಕಡೆನೂ, ರೈಟ್? ನಾಲ್ಕು ಕಂಡು ಬರ್ತಾ ಇದೆ. ಸೊ ಇಲ್ಲೂ ಕೂಡ ಏನಾಗಿರ್ತದೆ, ಆದಿ ಅಥವಾ ಅಂತ್ಯಪ್ರಾಸ ಆಗಿರ್ತದೆ. ನೃತ್ಯಂ ಸತ್ಯಂ. ಸೊ ಮೊದಲ ಎರಡು ಸಾಲುಗಳಲ್ಲಿ ಅಂತ್ಯಪ್ರಾಸ. ಅದೇ ರೀತಿಯಾಗಿ ಕೊನೆಯ ಎರಡು ಸಾಲುಗಳನ್ನು ನೋಡಿದರೆ ನಾಲ್ಕು ಮತ್ತು ಐದನೇ ಸಾಲದಲ್ಲಿ ಬತ್ತಲ್ ಸುತ್ತಲ್. ಓಕೆ, ಇಲ್ಲೂ ಕೂಡ ಪ್ರಾಸ ಇದೆ, ಅಂದರೆ ಲ ಲ ಸೇಮ್ ಬರ್ತಾ ಇದೆ. ಪ್ರಾಸ ಅಂದರೆ ಏನು, ಅಕ್ಷರಗಳು ಸೇಮ್ ಇರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ಇದು ಕೂಡ ಏನಾಗ್ತದೆ, ಅಂತ್ಯಪ್ರಾಸ. ನೆಕ್ಸ್ಟ್ ಇದಾದ ನಂತರ ಬರ್ತಕ್ಕಂಥದ್ದು ಲಲಿತ ರಗಳೆ. ಲಲಿತ ರಗಳೆಯಲ್ಲಿ ಕಂಡುಬರ್ತಕ್ಕಂಥ ಗಣಗಳ ಸಂಖ್ಯೆ ಐದಾಗಿರ್ತದೆ. ಮಾತ್ರ ಗಣಗಳು ಐದು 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 ಐದು. ಯಂಕೊಂಡು ಅಳಂಕೊಂಡು. ಸೊ ಇಲ್ಲೇನಾಗ್ತದೆ, ಅಂತ್ಯಪ್ರಾಸ. ಓಕೆ, ಸೊ ನೆನಪಿಟ್ಕೋಬೇಕಾಗಿರ್ತಕ್ಕಂಥ ಮಾಹಿತಿ ಎಷ್ಟು ರಗಳೆಗಳಿದಾವೆ ಅಂತ ಕೇಳಿದರೆ ಮೂರು.
ಉತ್ಸಾಹದಲ್ಲಿ ಎಷ್ಟು ಮಾತ್ರೆಗಳಿಂದ ಕೂಡಿರ್ತದೆ ಅಂತ ನೋಡಿದರೆ ಮೂರು, ಮಂದಾನೀಲದಲ್ಲಿ ನಾಲ್ಕು, ಹಾಗೆ ಲಲಿತದಲ್ಲಿ ಐದು. ಸೊ ಇದಿಷ್ಟು ಮಾಹಿತಿಯನ್ನು ನೀವು ನೆನಪಿಟ್ಟುಕೊಂಡ್ರೆ ಸಾಕು. That is more than sufficient. Again ಈ ರಗಳೆಗಳ ಮೇಲೆ ಸಪ್ರೇಟಾಗಿ ಒಂದು ವಿಡಿಯೋ ಕೂಡ ನಾನು ಮಾಡಿಕೊಡ್ತೀನಿ, but for time being just understand this much only. ಯಾಕಂದರೆ ಹತ್ತನೇ ತರಗತಿಯಲ್ಲಿ ಮತ್ತೆ ನಾವು ಇದ್ರ ಬಗ್ಗೆ ಅಧ್ಯಯನ ಮಾಡ್ತೀವಿ. ನಾನು ಮೊದಲೇ ಇರೋ ಹಾಗೆ ಹತ್ತನೇ ತರಗತಿಯ ವ್ಯಾಕರಣವನ್ನು ಕೂಡ ನಿಮ್ಗೆ ಕವರ್ ಮಾಡಿ ಕೊಡ್ತಾ ಇರ್ತೀನಿ ಅಂತ ಹೇಳಿದ್ದೀನಿ. So we learn in depth in tenth standard, but for timing just remember this much. ಮೂರು ಬಂದರೆ ಉತ್ಸಾಹ, ನಾಲ್ಕು ಬಂದರೆ ಮಂದಾನೀಲ, ಐದು ಬಂದರೆ ಲಲಿತ. ನೆಕ್ಸ್ಟ್ ನಾವು ಕಲಿತಿರೋದ್ರ ಮೇಲೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಪ್ರಶ್ನೆ ಏನಿದೆ? ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಉಂಟು ಮಾಡಲಿ. ಈ ವಾಕ್ಯದಲ್ಲಿರುವ ಕ್ರಿಯಾಪದ ಯಾವುದು ಅಂತ ಕೇಳಿದಾರ. ದೇವರು ಆಗ್ತದನ, ಎಲ್ಲರಿಗೂ ಆಗ್ತದನ, ಒಳ್ಳೆಯದನ್ನೇ ಆಗ್ತದನ, ಉಂಟು ಮಾಡಲಿ ಆಗ್ತದನ? ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂಥ ಉತ್ತರ ಉಂಟು ಮಾಡಲಿ. ಓಕೆ, ಸೊ ಕೊಟ್ಟಿರ್ತಕ್ಕಂಥ ವಾಕ್ಯದಲ್ಲಿ ಉಂಟು ಮಾಡಲಿ ಎಂಬುದು ಕ್ರಿಯಾಪದವಾಗಿರುತ್ತದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಈ ಪದವನ್ನು ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ. ಕೊಟ್ಟಿರ್ತಕ್ಕಂಥ ಪದದಲ್ಲಿ ನಿಷೇಧಾರ್ಥಕ ಯಾವುದು ಅಂತ ಕೇಳ್ತಾ ಇದ್ದಾರೆ. ತಿನ್ನನು, ತಿನ್ನಲಿ, ತಿಂದಾನು, ತಿನ್ನುತ್ತಾನೆ. ತಿಂದಾನು, there is a possibility. So ಇದೇನಾಗ್ತದ? ಸಂಭವನಾರ್ಥಕ ಆಗ್ತದೆ. ಸೊ ಇದಾಗಲ್ಲ. ನೆಕ್ಸ್ಟ್ ತಿನ್ನಲಿ, ತಿನ್ನಲಿ ಅಂತಕ್ಕಂಥದ್ದು ಏನಾಗ್ತದೆ? It is an ವಿದ್ಯಾರ್ಥಕ. ನೆಕ್ಸ್ಟ್ ತಿನ್ನನು, ತಿನ್ನನು ಅಂದರೆ ಊಟವನ್ನು ಮಾಡುವುದಿಲ್ಲ. ಮಾಡುವುದಿಲ್ಲ ಅಂದರೆ ಏನು? ನೆಗೆಟಿವ್. ನೆಗೆಟಿವ್ ಅಂದರೆ ಏನಾಯಿತು? ಅದು ನಿಷೇಧಾರ್ಥಕ. ಸೊ ತಿನ್ನನು ಅಂತಕ್ಕಂಥದ್ದು ನಿಷೇಧಾರ್ಥಕ ಪದಕ್ಕೆ ಇರ್ತಕ್ಕಂಥ ಉದಾಹರಣೆ. ನೆಕ್ಸ್ಟ್ ಪ್ರಶ್ನೆ, ಇದು ಗುಂಪಿಗೆ ಸೇರದ ಪದವಾಗಿದೆ. ಉತ್ಸಾಹ, ಉಪಮಾ, ಮಂದಾನೀಲ, ಲಲಿತ. ಕೊಟ್ಟಿರ್ತಕ್ಕಂಥ ನಾಲ್ಕು ಪದಗಳಲ್ಲಿ ಉತ್ಸಾಹ, ಮಂದಾನೀಲ, ಲಲಿತ ಈ ಮೂರು ಏನಾಗಿದಾವೆ ಅಂದರೆ ರಗಳೆಗಳಾಗಿದ್ದಾವೆ. ಬಟ್ ಉಪಮಾ ಅಂತಕ್ಕಂಥದ್ದು ಅಲಂಕಾರ ಆಗ್ಯದ. ಸೊ ಆಲ್ರೆಡಿ ನಾವು ಉಪಮಾ ಅಲಂಕಾರದ ಬಗ್ಗೆ ನಮ್ಮ ಪ್ರೀವಿಯಸ್ ಪಾಠದಲ್ಲಿ ಕೂಡ ಕಲ್ತಿದ್ದೀವಿ. ಪ್ರಶ್ನೆ ಮುಂದಿನ ಪ್ರಶ್ನೆ, ಎಳಸಿರ್ಪ ಪದದ ಅರ್ಥವೇನು? ಓಕೆ, ನಾವು ಇದನ್ನು ಆಲ್ರೆಡಿ ಕವರ್ ಮಾಡಿದ್ದೀವಿ. Hope you might remember. ನಾವು ಎಳಸಿರ್ಪ ಆಪ್ಷನ್ ಏನು ಕೊಟ್ಟಿದ್ದಾರೆ? ಎಳೆಯದಾಗಿರುವ, ಮಿತಿಯಿಲ್ಲದ, ರುಚಿಯಾದ, ಸುತ್ತುವರೆದ. ಮಿತಿಯಿಲ್ಲದ ಅಂದರೆ ಏನು ಹೇಳಿದ್ವಿ ನಾವು ಆವಾಗಲೇ? ಇನ್ಫಿನಿಟಿ ಅಂತ ಹೇಳಿದ್ವಿ, ರೈಟ್? ಸೊ ಅದಾಗಲ್ಲ. ನೆಕ್ಸ್ಟ್ ಉಳಿದಿರ್ತಕ್ಕಂಥ ಪದದಲ್ಲಿ ಇದಕ್ಕೆ ಸರಿಯಾಗಿರ್ತಕ್ಕಂಥದ್ದು ಸುತ್ತುವರೆದ, ಸರೌಂಡೆಡ್. ಓಕೆ, ಎಳಸಿರ್ಪ ಅಂದರೆ ಸುತ್ತುವರೆದ. ಪ್ರಶ್ನೆ ಇಲ್ಲಿ ಕೇಳಿದಾರೆ ಅಂದರೆ ಇಂಪಾರ್ಟೆಂಟ್ ಆಗ್ತದೆ, ನಮ್ಮ ಎಕ್ಸಾಮಲ್ಲಿ ಕೂಡ ಕೇಳ್ಬೋದು, ನೆನಪಿಟ್ಟುಕೊಳ್ಳಿ. ಎಳಸಿರ್ಪ ಅಂದರೆ ಸುತ್ತುವರೆದ. ಉದಾಹರಣೆಯನ್ನು ಕೂಡ ಕೊಟ್ಟಿದ್ದೆ ನಾನು. ನಮ್ಮ ಭೂಮಿಯನ್ನು ನಮ್ಮ ಭೂಮಿಯು ನೀರಿನಿಂದ ಸುತ್ತುವರೆದಿದೆ, ರೈಟ್? ನೆನಪಿದೆ ಅಂತ ಅನ್ಕೊತೀನಿ ಅಲ್ವಾ? ಓಕೆ, ಸೊ ಇದಿಷ್ಟು ಮಾಹಿತಿ ನಮ್ಮ ಎಂಟನೇ ಪಾಠದ ಹಿಂದ್ಗಡೆ ಬಂದಿರತಕ್ಕಂಥ ವ್ಯಾಕರಣದ ಬಗ್ಗೆ ಆಗಿರ್ತಕ್ಕಂಥದ್ದು. ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಬಾಯ್.